ಯಾವುದು ಗುಡ್ ಹ್ಯಾಬಿಟ್, ಯಾವುದು ಬ್ಯಾಡ್ ಹ್ಯಾಬಿಟ್, ಯಾವುದನ್ನ ನಾವು ಕಲ್ಟಿವೇಟ್ ಮಾಡ್ಕೋಬೇಕು ಅನ್ನೋದೇ ಎಲ್ರಿಗೂ ಒಂದು ಕ್ವೆಶನ್ ಮಾರ್ಕ್.
ಹ್ಞೂ
ಸೊ ಇದು ಗುಡ್ ಹ್ಯಾಬಿಟ್ ಅಂತ ಅನ್ಕೊಂಡಿರ್ತೀವಿ, ಆದರೆ ಅದು ಯಾವುದೋ ಒಂದು ರಿಸಲ್ಟಲ್ಲಿ ನಮಗೆ ಗೊತ್ತಾಗುತ್ತೆ, ಛೇ ನಾನು ಇದನ್ನು ಪ್ರಾಕ್ಟೀಸ್ ಮಾಡ್ಬೋದಾಗಿತ್ತು, ಇದನ್ನು ನಾನು ಫಾಲೋ ಮಾಡ್ಬೋದಾಗಿತ್ತು ಅಂತ ಅನ್ಸುತ್ತೆ. ಸೊ ಹಾಗಾದರೆ ಗುಡ್ ಹ್ಯಾಬಿಟ್ ಯಾವುದು, ಬ್ಯಾಡ್ ಹ್ಯಾಬಿಟ್ ಯಾವುದು ಅನ್ನೋದೇ ನಮಗೆ ಕ್ವಶನ್, ಅದನ್ನು ತಿಳಿಸ್ಕೊಡಿ.
ಓಕೆ, ಸೊ ಇವಾಗ ನೀವು ಕೇಳ್ತಿರೋ ಗುಡ್ ಹ್ಯಾಬಿಟ್ ಅಥವಾ ಬ್ಯಾಡ್ ಹ್ಯಾಬಿಟ್ ಅಂತ ಹೇಳ್ತೀವಲ್ಲ, ಫೈನಲಿ ಇದು ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ನಾವು ತಗೋಬೇಕು ರೈಟ್ ನಾವು.
ಹ್ಞೂ ಹ್ಞೂ
ಇವಾಗ ನಾನು ಯಾವ್ದು ತಗೋಬೇಕು? ಇವಾಗ ಉದಾಹರಣೆ,
ಹ್ಞೂ
ಸ್ಕೂಲ್ಗೆ ಹೋಗಿ ಪಾಠ ಕಲಿಯೋದು ಗುಡ್ ಹ್ಯಾಬಿಟಾ ಬ್ಯಾಡ್ ಹ್ಯಾಬಿಟಾ?
ಹ್ಞೂ ಹ್ಞೂ Good habit.
Good ಹ್ಯಾಬಿಟಾ ಪಕ್ಕಾ?
ಹ್ಞೂ ಹೌದು.
ಓಕೆ, ಇವಾಗ ನನಗೆ ಒಂದು ಫಿಫ್ಟಿ ಫೈವ್ ಇಯರ್ಸ್ ಆಗಿದೆ ಅಂದ್ಕೊಳ್ಳಿ, ನಾನು ಸ್ಕೂಲ್ಗೆ ಹೋಗಿ ಪಾಠ ಕಲಿಯೋಕೆ ಹೋಗ್ತೀನಿ, ಎಲ್ಲ ನಗ್ತಾರಲ್ಲ.
ಹ್ಞೂ ಹ್ಞೂ
ಸೊ ಅದಕ್ಕೆ we need to do right thing at the right time.
right Time.
If you do right thing at the wrong time, it becomes a wrong decision.
ಹ್ಞೂ ಹ್ಞೂ
ಅದಕ್ಕೆ ರೈಟ್ ಡಿಸಿಷನ್ನ ರೈಟ್ ಟೈಮಲ್ಲಿ ತಗೋಬೇಕು. ಒಳ್ಳೇದಿರ್ಬೋದು, ಆದರೆ ಯಾವ ಟೈಮಲ್ಲಿ ಮಾಡ್ತಾ ಇದ್ದೀರಾ?
ಹ್ಞೂ
ಅದಕ್ಕೆ ದೇಶ ಕಾಲ ಪಾತ್ರ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ.
ಹ್ಞೂ
Time, place and circumstance.
ಹ್ಞೂ
So time, place and circumstance ಮೇಲೆ ನಮ್ಮ ಒಂದು ಆ್ಯಕ್ಷನ್ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಫಸ್ಟು ನಮಗೆ ಗೋಲ್ ಕ್ಲಿಯರ್ ಆಗಿರಬೇಕು.
ಹ್ಞೂ
ಸೊ ಯಾವಾಗ ನಮಗೆ ಗೋಲ್ ಕ್ಲಿಯರ್ ಆಗಿರುತ್ತೆ, ಆಮೇಲೆ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂದರೆ ಅನುಕೂಲಸ್ಯ ಸಂಕಲ್ಪ ಪ್ರತಿಕೂಲಸ್ಯ ವರ್ಜನಂ.
ಹ್ಞೂ ಹ್ಞೂ
ಸೊ ಇವಾಗ ಒಂದು ಗೋಲ್ ಇದೆ, ಸೊ ಆ ಗೋಲ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಯಾವ್ದು ರೈಟ್ ಹ್ಯಾಬಿಟ್ಸ್ ಯಾವ್ದು ರಾಂಗ್ ಹ್ಯಾಬಿಟ್ಸ್ ಅಂತ.
ಹ್ಞೂ
ಗೊತ್ತಾಯ್ತಲ್ಲ? ಸೊ ಇವಾಗ ನನ್ನ ಗೋಲ್ ಏನು, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ತುಂಬ ದುಡ್ಡು ದುಡ್ಡು ಮಾಡಬೇಕು ಅನ್ನೋ ಗೋಲ್ ಆಗಿಬಿಟ್ರೆ ಅವಾಗ ನಿಮಗೆ ರೈಟ್ ಟೈಮಲ್ಲಿ ನಿದ್ದೆ ಮಾಡೋಕ್ಕಾಗಲ್ಲ
ಹ್ಞೂ ಹ್ಞೂ
ಅಲ್ವಾ? ಫ್ಯಾಮಿಲಿ ಟೈಮ್ ಕೊಡೋಕ್ಕಾಗಲ್ಲ.
ಹೌದು ಹೌದು.
ಸೊ ಇದೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಆದರೂ ಕೂಡ ಬಟ್ ನಿಮಗೆ ಗೋಲ್ಗೆ ಅದು ಸಪೋರ್ಟ್ ಮಾಡುತ್ತೆ.
ಹ್ಞೂ
ಅದೇ ನೀವು ಒಬ್ಬ ನನ್ನ ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕು, ನಾನು ಜ್ಞಾನ ಪಡಿಬೇಕು, ನಾನು ದೊಡ್ಡ ವಿದ್ವಾಂಸ ಆಗಬೇಕು, ಆಧ್ಯಾತ್ಮ ಜೀವನ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಅಲ್ಲಿ ನಿಮಗೆ ದುಡ್ಡಿನ ಆಸೆ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೀವು ಟೈಮ್ ಟೈಮ್ ಮಲ್ಕೋಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು, ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು, ಬೆಳಗ್ಗೆ ಸ್ನಾನ ಮಾಡಬೇಕು, ಕ್ಲೀನ್ ಹೊರಗೆ ಒಳಗೆ ಶುಚಿಯಾಗಿರಬೇಕು.
ಹೌದು. ಹ್ಞೂ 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 ಹ್ಞೂ
ಸೊ ಇದೆಲ್ಲ ಡಿಪೆಂಡ್ ಆಗುತ್ತೆ. ಅದು ಇವೆಲ್ಲ ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ ಫಸ್ಟ್ ನಮ್ಮ ಗೋಲ್ ಮೇಲೆ.
ಹ್ಞೂ ಕರೆಕ್ಟ್.
ಸೊ ನಮ್ಮ ಗೋಲ್ ಬಗ್ಗೆ ನಮಗೆ ಕ್ಲಾರಿಟಿ ಇದ್ದರೆ ಮಿಕ್ಕಿದ್ದೆಲ್ಲ things will fall in place.
ಹ್ಞೂ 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 ಹಾಗಿದ್ರೆ ಬ್ಯಾಡ್ ಹ್ಯಾಬಿಟ್ಸ್ಗೆ ಜನ ಬೇಗ ಅಡಿಕ್ಟ್ ಆಗಿಬಿಡ್ತಾರೆ.
ಆ ಥರ. ಹ್ಞೂ
ಸೊ ಇದರಿಂದ ಹೊರಗಡೆ ಬರೋದು ಹೇಗೆ?
ಹಾಂ, ತುಂಬ ಇಂಪಾರ್ಟೆಂಟ್ ಕ್ವಶನ್.
ಹಾಂ,
ಸೊ ನಿಮ್ಮ ಕ್ವಶನ್ ಏನಂದರೆ ಬ್ಯಾಡ್ ಹ್ಯಾಬಿಟ್ಸ್ಗೆ ಜನಗಳು ಬೇಗ ಅಡಿಕ್ಟ್ ಆಗ್ತಾರೆ,
ಬೇಗ ಅಡಿಕ್ಟ್ ಆಗಿ ಅದೇ ಬೇಕು ಬೇಕು ಅಂತ ಅನ್ಸೋದು ಜಾಸ್ತಿ.
ಹೌದಲ್ಲ?
ಕೆಟ್ಟದಕ್ಕೆ ಮನಸ್ಸು ಯಾವಾಗಲೂ ವಾಲ್ತಾ ಇರುತ್ತಲ್ಲ ಹಾಗೆ.
ಹೌದು. ಸೊ ಇದೇನಕ್ಕೆ ಅಂದರೆ ನೀವು ಬ್ಯಾಡ್ ಹ್ಯಾಬಿಟ್ಸ್ ಏನಿದೆಯಲ್ಲ ಅದ್ರಲ್ಲಿ ನಿಮಗೆ ಇಮಿಡಿಯೇಟ್ ಸುಖ ಸಿಗುತ್ತೆ.
ಹಾಂ, ಕರೆಕ್ಟ್. ಹ್ಞೂ
ಒಳ್ಳೇದ್ರಲ್ಲಿ ಒಳ್ಳೇದು ಒಳ್ಳೆ ಕೆಲಸ ಮಾಡಿದಾಗ ನಿಮ್ಗೆ ಇಮಿಡಿಯೇಟ್ ಸುಖ ಸಿಗಲ್ಲ.
ಹ್ಞೂ
ಸೊ ಇದು ನನ್ನ ಉತ್ತರ ಅಲ್ಲ, ಇದು ಭಗವದ್ಗೀತೆಯಲ್ಲಿ ಕೃಷ್ಣನೇ ಹೇಳ್ತಾನೆ.
ಹ್ಞೂ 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 ಹ್ಞೂ
ಏನು ಹೇಳ್ತಾನೆ ಅಂದರೆ, ತುಂಬ ಚೆನ್ನಾಗಿದೆ ಒಂದು ಶ್ಲೋಕ. ಆ ಶ್ಲೋಕದಲ್ಲಿ ಹೇಳ್ತಾನೆ, ಯಾವ ಯಾವಾಗ ಸ್ಟಾರ್ಟಿಂಗಲ್ಲಿ ಯಾವುದು ಎತ್ತದ್ ಅಗ್ರೆ ವಿಷಮಿವ ಪರಿಣಾಮೇ ಅಮೃತೋಪಮಂ.
ಹ್ಮ್.
ಎತ್ತದ್ ಅಗ್ರೆ, ಅಗ್ರೆ ಅಂದರೆ ಸ್ಟಾರ್ಟಿಂಗ್ ಪಾಯಿಂಟ್.
ಹ್ಮ್.
ಇವಾಗ ನೀವೇನಾದ್ರು ಮಾಡೋ ಮಾಡೋ ಕೆಲಸದಲ್ಲಿ ಅದು ನಿಮಗೆ ತುಂಬ ಅಮೃತ ಥರ ಕಾಣಿಸುತ್ತೆ, ಆದರೆ ಅದರ end result will be poison.
ಹ್ಮ್. ಹ್ಮ್. ಹ್ಮ್.
ಯಾವ ವಿಷಯದಲ್ಲಿ ಸ್ಟಾರ್ಟಿಂಗಲ್ಲಿ ಆ ವಿಷ ಥರ ಇರುತ್ತೆ, ಬಟ್ ಅದ್ರ ರಿಸಲ್ಟ್ is ಅಮೃತ.
ಹ್ಮ್.
ಉದಾಹರಣೆ ಸ್ವೀಟ್ಸ್, that Simple examples ತೊಗೊಳ್ಳೋಣ, ತುಂಬ ಕೋರ್ ಎಕ್ಸಾಂಪಲ್ಸ್ಗಿಂತ.
ಹ್ಮ್. ಹ್ಮ್. hmm. ಹ್ಮ್. ಹ್ಮ್.
ಸೊ ತುಂಬ ಸ್ವೀಟ್ಸ್ ತಿನ್ನೋದು ಒಳ್ಳೇದಾ? ತುಂಬ ಚೆನ್ನಾಗಿರುತ್ತೆ, ನಾಲ್ಗೆಗೆ ಆನಂದ, ಮನಸ್ಸಿಗೆ ಆನಂದ, ಆಹಾ ಅಂತ ತಿಂತೀವಿ.
ಇಲ್ಲ. ಹ್ಮ್.
ಆದರೆ ಎಂಡ್ ರಿಸಲ್ಟ್ ಏನು? ಹೊಟ್ಟೆ ಕೆಡುತ್ತೆ, ಶುಗರ್ ಪ್ರಾಬ್ಲಮ್ ಬರುತ್ತೆ, ಏನೇನೋ ಪ್ರಾಬ್ಲಮ್ಸ್ ಬರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಇದಾಗುತ್ತೆ.
ಹ್ಮ್. ಹ್ಮ್.
ಆಮೇಲೆ ಬೇವಿನ ಸೊಪ್ಪಿಂದ ಮಾಡೋವಂಥ ಜ್ಯೂಸ್, ಬೇವಿನ ಜ್ಯೂಸು ಒಳ್ಳೆಯದಾ?
ಹ್ಮ್, ಹ್ಮ್, ಹ್ಮ್. <chuckles> ಒಳ್ಳೇದು, ಆದ್ರೆ ತುಂಬಾ ಕಹಿ ಇರುತ್ತೆ.
ಹಾಂ, ಸೊ ಅಗ್ರೆ ಸ್ಟಾರ್ಟಿಂಗಲ್ಲಿ ವಿಷ, ಬಟ್ ಅದು ನೀವು ಎವ್ರಿ ಡೇ ನೀವು ಬೇವಿನ ಸೊಪ್ಪಿನ ಜ್ಯೂಸ್ ಕುಡಿದ್ರೆ, ಹಾಗಲಕಾಯಿ ತಿಂದರೆ ಸ್ಟಾರ್ಟಿಂಗ್ ಪಾಯ್ಸನ್ ಅನ್ಸುತ್ತೆ, ಬಟ್ ಹೋಗ್ತಾ ಹೋಗ್ತಾ ಅದ್ರ ಪರಿಣಾಮ ಏನು?
ಹ್ಮ್. ಹ್ಮ್.
ಅಮೃತ.
ಹ್ಮ್.
ಸೊ ನೀವು ಪ್ರಾಬ್ಲಮ್ ಅಂತ ಹೋದರೆ ಡಾಕ್ಟ್ರ್ ಕೊಡೋದೇ ನಿಮ್ಗೆ ಅದು ಅಲ್ವಾ?
ಹ್ಮ್, ಹ್ಮ್, ಹ್ಮ್.
ನೀವು ಮೆಡಿಸನಲ್ಲಿ ಏನಿದೆ, ಮೆಡಿಸನಲ್ಲೂ ಎಲ್ಲ ಕಹಿನೇ ಮೆಡಿಸನ್ನು.
ಹೌದು.
ಸೊ ಅದೇ ರೀತಿ ಇವಾಗ ನಿಮ್ಗೆ ಅರ್ಥ ಆಗ್ತಿದೆ ಅಲ್ಲ?
ಹೌದು. ಹ್ಮ್.
ಸೊ ಯಾವುದು ನಮಗೆ ಈ ಬ್ಯಾಡ್ ಹ್ಯಾಬಿಟ್ಸ್ ಏನಾಗುತ್ತೆ, ಸ್ಟಾರ್ಟಿಂಗಲ್ಲಿ ನಮ್ಗೆ ತುಂಬ ಸುಖ ಕೊಡುತ್ತೆ, ಅದನ್ನು ಪ್ರೇಯಸ್ ಅಂತೀವಿ.
ಹೌದು. ಹ್ಮ್.
ಲಾಂಗ್ ಟರ್ಮ್ ಸುಖ ಕೊಡುತ್ತಲ್ಲ, ಅದಕ್ಕೆ ನಾವು ಶ್ರೇಯಸ್ ಅಂತೀವಿ.
ಹ್ಮ್.
ಸೊ ನಮಗೆ ಯಾವುದು ಶ್ರೇಯಸ್ ಇರುತ್ತಲ್ಲ ಜೀವನದಲ್ಲಿ, ಅದು ನಮಗೆ ತುಂಬ ಇಂಪಾರ್ಟೆಂಟ್. ಅಂದರೆ ಲಾಂಗ್ ಟರ್ಮಲ್ಲಿ ಇವಾಗ ಸ್ಕೂಲ್ ಸ್ಟಡೀಸು, ನೀವು ನಾವೆಲ್ಲ ಸ್ಕೂಲ್ಗೆ ಓದಿದ್ದೀವಿ, ಕಾಲೇಜ್ಗೆ ಹೋಗಿದ್ದೀವಿ, ಎಷ್ಟು ಜ ನಿಮ್ಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿತ್ತು.
ಹ್ಮ್, ಹ್ಮ್, ಹ್ಮ್. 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 ಹ್ಮ್, ಹ್ಮ್.
ಬೆಳಗ್ಗೆ ಎದ್ದ ತಕ್ಷಣ ಅಯ್ಯಾ ಟೈಮ್ ಆಯಿತು ಎಂಟೂವರೆ, ಇವಾಗ ಕಾಲೇಜ್ ಸ್ಟಾರ್ಟ್ ಆಗುತ್ತೆ, ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ನಮ್ಮ ಮ್ಯಾಮ್ನ ನೋಡಬೇಕು, ನಮ್ಮ ಮ್ಯಾಥ್ಸ್ ಟೀಚರ್ನ ನೋಡಬೇಕು, ಆಹಾ ಮ್ಯಾಥ್ಸ್ ಹೇಳ್ಕೊಡ್ತಾರೆ, A plus B whole square is A square plus B square plus two A B, ವಾ ವಾ ತುಂಬ ಮಜಾ ಬರ್ತೈತೆ. ಯಾವ ಥರ ಅನ್ಸಿದ್ಯಾ?
ಖಂಡಿತ ಇಲ್ಲ.
ಫ್ರಸ್ಟ್ರೇಷನಲ್ಲೇ ನಾವು ಪಾ ಸ್ಕೂಲು ಪ ಕಾಲೇಜು ಓದಿ ಮುಂದೆ ಬಂದಿದ್ದೀವಿ ಅಲ್ವಾ?
ಹೌದು. ಹೌದು. ಹ್ಮ್.
ಆದರೆ ಅದೆಲ್ಲ ಚೆನ್ನಾಗಿ ಮಾಡಿದ್ರೋದ್ರಿಂದ ಫೋರ್ಸಿಬಲ್ ಆಗೋ ಪೇರೆಂಟ್ಸ್ ಪುಷ್ಗೋ ಏನಕ್ಕೋ ಗೊತ್ತಿಲ್ಲ, ನಾವು ಯಾವಾಗ ಆ ಪುಷಿಂದ ಅಟ್ಲೀಸ್ಟ್ ಮಾಡಿದ್ವಲ್ಲ, ಅದ್ರ ಪರಿಣಾಮ ಏನು, ನಮ್ಗೆ ಒಳ್ಳೆ ಕೆಲಸ ಸಿಗುತ್ತೆ, ಅಟ್ಲೀಸ್ಟ್ ಲೈಫಲ್ಲಿ ಒಂದು ಒಂದು ಲೆವೆಲ್ಗೆ ಸೆಟಲ್ಮೆಂಟ್ ಆಗುತ್ತೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, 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 ಹ್ಮ್.
ಸೊ ಯಾರು ಅವಾಗ ಸ್ಕೂಲ್ ಟೈಮಲ್ಲಿ ಕಾಲೇಜ್ ಟೈಮಲ್ಲೇ ನಾನು ಓದಲ್ಲಪ್ಪ, ನಾನು ಫಿಲ್ಮ್ಗೆ ಹೋಗ್ತೀನಿ, ಬಂಕ್ ಆಗ್ತೀನಿ, ಆಟ ಆಡ್ಕೊಂಡಿರ್ತೀನಿ ಅಂದರೆ ಇವಾಗಲೂ ಅವ್ರು ಆಟ ಆಡ್ಕೊಂಡೇ ಇರಬೇಕಾಗತ್ತೆ.
ಹ್ಮ್. ಹ್ಮ್. ಹೌದು.
So that is a difference.
ಈ ಬ್ಯಾಡ್ ಹ್ಯಾಬಿಟ್ಸ್ ಇಂದ ಹೇಗೆ ಹೊರಗೆ ಬರಬೇಕು ಹಾಗಿದ್ರೆ ನಾವು?
ಓಕೆ, ಸೊ ಈ ಬ್ಯಾಡ್ ಹ್ಯಾಬಿಟ್ಸಿಂದ ನಾವು ಹೇಗೆ ಹೊರಗೆ ಬರಬೇಕಂದ್ರೆ ನಾವು ಗುಡ್ ಹ್ಯಾಬಿಟ್ಸ್ನ ಕಲ್ಟಿವೇಟ್ ಮಾಡ್ಕೋಬೇಕು.
ಹ್ಮ್. <laughs> ಅದನ್ನ ಅಟ್ಯಾಚ್ಮೆಂಟ್ ಇಂದ ಹೊರಗೆ ಬರೋದಿದೆಯಲ್ಲ, ಅದೇ ಡಿಫಿಕಲ್ಟ್. ಸೊ ಆ ಮನಸ್ಥಿತಿ ಕ್ರಿಯೇಟ್ ಮಾಡ್ಕೋಬೇಕಲ್ಲ, ಸೊ ಅದು ಹೇಗೆ?
ಅದಕ್ಕೆ ಅದಕ್ಕೆ ನೀವು ಒಬ್ಬರೇ ಮಾಡ್ತೀನಿ ಹೊರಗಡೆ ಬರ್ತೀನಿ ಅಂದರೆ ಇಂಪಾಸಿಬಲ್.
ಹ್ಮ್.
ನಾನು ಒಬ್ಬನೇ ನನ್ನ ಬ್ಯಾಡ್ ಹ್ಯಾಬಿಟ್ಸಿಂದ ಹೊರಗಡೆ ಬಂದ್ಬಿಡ್ತೀನಿ, ನಾನು ಏನೋ ಇದು ಮಾಡ್ತೀನಿ ಅಂದರೆ ಇದು ಇಂಪಾಸಿಬಲ್.
ಹ್ಮ್. ಹ್ಮ್.
ಅದಕ್ಕೆ ನೀವು ಒಳ್ಳೆಯ ಸಂಘ ಮಾಡಬೇಕು.
ಹ್ಮ್, ಹ್ಮ್.
ಅದಕ್ಕೆ ಸರ್ವಜ್ಞರು ತುಂಬ ಚೆನ್ನಾಗಿ ಹೇಳ್ತಾರೆ, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಬಚ್ಚಲಿನ ಕೊಚ್ಚೆಯಂತಿಹುದು ಸರ್ವಜ್ಞ.
ಹೌದು. ಹ್ಮ್. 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 ಹ್ಮ್.
ತುಂಬ ಪವರ್ಫುಲ್. ನಾಲ್ ನಾಲ್ಕು ಲೈನ್ ಎರಡು ಲೈನಲ್ಲಿ ಜೀವನದ ಆಳವಾದ ಡೀಪ್ ಮೆಸೇಜ್ನ ಎರಡೆರಡು ಲೈನಲ್ಲಿ ಕೊಡ್ತಾರೆ.
ನಿಜ. ನಿಜ. ಹ್ಮ್ ಹ್ಮ್.
ಎಸ್ಪೆಷಲಿ ತ್ರಿಪದಿ, ಸರ್ವಜ್ಞನ ವಚನಗಳೆಲ್ಲ ತ್ರಿಪದಿಗಳು, ಮೂರು ಮೂರು ಸಾಲುಗಳಲ್ಲಿ.
ಹ್ಮ್. ಹ್ಮ್. ಹ್ಮ್.
ಏನು ಏನು ಹೇಳ್ತಾರೆ? ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ. ನೀವು ಒಳ್ಳೆಯವರ ಸಂಘ ಮಾಡಿ, ಅದು ಹೇಗೆ ಅಂದರೆ ಹೆಜ್ಜೇನು ಸವಿದಂತೆ ಅಂತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೆ ಜೇನು ಗೊತ್ತಲ್ಲ, ಅದರಲ್ಲಿ ಪ್ಯೂರ್ ಜೇನು, ಪ್ಯೂರ್ ಜೇನು ನಾನು ನಿಮ್ಗೆ ಕೊಡ್ತೀನಿ, ಒಂದು ಸ್ಪೂನ್ ನಿಮ್ಗೆ ಕೊಡ್ ತಿನ್ಸಕ್ಕೆ ಬರ್ತೀನಿ.
ಹ್ಮ್ ಹ್ಮ್. ಹ್ಮ್.
ನೀವು ಆ ಪ್ಯೂರ್ ಜೇನು ತಿನ್ಬೇಕಾದ್ರೆ ನಿಮ್ಮ ಎಕ್ಸ್ಪ್ರೆಷನ್ ಹೇಗಿರುತ್ತೆ?
ವಾವ್ ಅನ್ನೋ ಥರ ಇದೆ.
ವಾವ್ ಅಲ್ವಾ? ತುಂಬ ಖುಷಿ ಖುಷಿಯಾಗಿ, ಆದ್ರೆ ನಾಲಿಗೆ ಟಚ್ ಆಗಿದ ತಕ್ಷಣ ಇನ್ನೂ ನಮಗೆ ನಗು ಬರುತ್ತೆ, ಸಂತೋಷ ಸಿಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಬಚ್ಚಲಿನ ಕೊಚ್ಚೆಯಂತಿರುವುದು ಸರ್ವಜ್ಞ.
ಹ್ಮ್ ಹ್ಮ್ ಹ್ಮ್. ಹ್ಮ್.
What a comparison. ನಾನು ಇದು ಫಸ್ಟ್ ಟೈಮ್ ಕೇಳಿದಾಗ ತುಂಬ ಡಿಸ್ಟರ್ಬ್ ಆದೆ.
ಹ್ಮ್. ಹ್ಮ್.
ನನಗೆ ಈ ಸ್ಲ್ಯಾಂಗ್ ವರ್ಡ್ಸು, ಸ್ಲ್ಯಾಂಗ್ ಮಾತಾಡೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ.
ಹಾಂ. ಓಕೆ.
I like some ಸಾತ್ವಿಕ ವಿಚಾರಗಳು, some thoughtful things, intellectual things ನನಗಿಷ್ಟ.
ಹ್ಮ್. hmm hmm. ಹ್ಮ್.
ಸೊ ಇಲ್ಲೇನಾಯಿತು, ಸರ್ವಜ್ಞರು ಬಚ್ಚಲಿನ ಕೊಚ್ಚೆ ಹೋಲಿಸ್ತಾರಲ್ಲ, ಯಾಕೆ ಸರ್ವಜ್ಞರು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ತುಂಬ ಸ್ವಲ್ಪ ಬೇಜಾರಾಯಿತು.
ಹ್ಮ್. ಹ್ಮ್.
ಸೊ ಈ ಬೇಜಾರಲ್ಲಿ ಸ್ವಲ್ಪ ಕಂಟೆಂಪ್ಲೇಟ್ ಮಾಡಿ ಬ್ರೈನ್ ಸ್ಟಾರ್ಮ್ ಮಾಡಿದಾಗ ನನಗೆ ಅರ್ಥ ಆಯಿತು, ಇಡೀ ಮನೆಯಲ್ಲಿ ಮನೇಲಿ ಏನೇನಿರುತ್ತೆ, ಅಡುಗೆ ಮನೆ, ದೇವ್ರ ಮನೆ, ಬೆಡ್ರೂಮ್ ಇರುತ್ತೆ, ಹಾಲ್ ಇರುತ್ತೆ, ಏನೇನೋ ಇರುತ್ತೆ.
ಹ್ಮ್. ಹ್ಮ್. ಹೌದು.
ಅದರಲ್ಲಿ ನಮ್ಗೆ ಇಷ್ಟ ಆಗದೇ ಇರೋವಂಥ ಜಾಗ ಯಾವುದು ಅಂದರೆ ಅದು ಬಚ್ಚಲು,
ಹ್ಮ್.
ಕರೆಕ್ಟಾ?
ಹೌದು.
ಆ ಬಚ್ಚಲಲ್ಲಿ ಕೂಡ ವಾಟರ್ ಟ್ಯಾಂಕ್ ಇರುತ್ತೆ, ಏನೇನೋ ಇರುತ್ತೆ.
ಹ್ಮ್ ಹ್ಮ್.
ಅದರಲ್ಲಿ ಬಚ್ಚಲಿನ ಕೊಚ್ಚೆ ನೋ ಬಡಿ ವಾಂಟ್ಸ್ it, ಯಾರಿಗೂ ಬೇಡ ಆ ಕೊಚ್ಚೆ.
correct. ಹ್ಮ್ ಹ್ಮ್.
ಆ ಇದ್ರೆ ನಾವು ಅದನ್ನು ಕ್ಲೀನ್ ಮಾಡಿ ಹೊರಗಡೆ ಬರೋಣಪ್ಪ ಅಂತ ಅನಿಸ್ತಾ ಇರುತ್ತೆ.
ಹ್ಮ್.
ಯಾಕಂದರೆ ಅದು ಗಲೀಜು, ಡರ್ಟ್, ನಮಗೆ ಬೇಡ ಅಂತ.
ಗಲೀಜು ಅಂತ. ಹ್ಮ್.
ಆದರೆ ಸರ್ವಜ್ಞ ಏನು ಹೇಳ್ತಾ ಇದ್ದಾರೆ, ದುರ್ಜನರ ಸಂಘ ಬಚ್ಚಲಿನ ಕೊಚ್ಚೆ ಅಂತ ಇಹುದು. ಅಂದರೆ ಬಚ್ಚಲಿನ ಕೊಚ್ಚೆ ನಿಮ್ಗೆ ಯಾವ ಒಂದು ಕ ಯಾವ ಒಂದು ಕೆಲಸಕ್ಕೂ ಯೂಸ್ ಆಗಲ್ಲ.
ಹ್ಮ್ ಹ್ಮ್.
ಏನಕ್ಕೆ ಯೂಸ್ ಆಗುತ್ತೆ ಬಚ್ಚಲಿನ ಅಂದರೆ ಒಂದು ಯೂಸ್ ಯೂಸೇಜ್ ಹೇಳಿ. ಬಚ್ಚಲಿನ ಕೊಚ್ಚೆ ಅದಕ್ಕಾದ್ರು ಯೂಸ್ ಮಾಡ್ತೀವಾ?
ಏನೂ ಖಂಡಿತ.
ಮಖ ಸ್ವಲ್ಪ ವೈಟ್ ಆಗೋಕ್ಕೆ, ಫೇರ್ ಆಗೋಕ್ಕೆ,
ನಿಜ. ಹೌದು.
ಫೇರ್ ಆಗೋಕ್ಕೆ ಯೂಸ್ ಮಾಡಲ್ಲ, ಹೈಟ್ ಆಗೋಕ್ಕೆ ಯೂಸ್ ಮಾಡಲ್ಲ, ಹೊಟ್ಟೆ ಕ್ಲೀನ್ ಮಾಡೋಕ್ಕೆ ಯಾವುದಕ್ಕೂ ಯೂಸ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದನ್ನು ತೆಗೆದು ಬಿಸಾಕಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಕ್ಲೆನ್ಲಿನೆಸ್ ಆದರೂ ನಮಗೆ ಬಚ್ಚಲ ಮನೇಲಿ ಸಿಗುತ್ತೆ, ಸ್ವಚ್ಛತೆ ಅಟ್ಲೀಸ್ಟ್ ಕಾಪಾಡ್ಕೋಬೋದು ಅದನ್ನು ತೆಗೆದ್ರೆ.
ಕರೆಕ್ಟ್ ಕರೆಕ್ಟ್. ಹ್ಮ್.
ಅದೇ ರೀತಿಯಲ್ಲಿ ದುರ್ಜನರ ಸಂಘ. ಸೊ ದುರ್ಜನರ ಸಂಘ ಹೇಗೆ ಅಂದರೆ ಬಚ್ಚಲಿನ ಕೊಚ್ಚೆ, ನಮಗೆ ಬೇಡದೆ ಬೇಡವಾಗಿರುವಂತಹ ಒಂದು ವಸ್ತು, ವಿಷಯ ಈ ಜಗತ್ತಲ್ಲಿ ಏನಾದ್ರು ಇದೆಯಾ ಅಂದರೆ ಅದು the association of bad people.
ಹ್ಮ್. ಹ್ಮ್. Hmm hmm hmm.
So we should respectfully be distance.
ಹ್ಮ್.
ಅವನ ದೂರ ದೂರದಿಂದ ದೂರದಿಂದ ನಾವು ರೆಸ್ಪೆಕ್ಟ್ ಕೊಡಬೇಕು, ಹತ್ರ ತುಂಬ ಅಟ್ಯಾಚ್ ಆಗಕ್ಕೆ ಹೋಗಬಾರ್ದು.
ಹ್ಮ್. ಹ್ಮ್ ಹ್ಮ್.
ಓ, ತಿಳ್ಕೊಳ್ಳೋದು ಸಾಕಷ್ಟಿದೆ. ಒಳ್ಳೆ ಅಭ್ಯಾಸ, ಕೆಟ್ಟ ಅಭ್ಯಾಸ, ಕೆಟ್ಟ ಅಭ್ಯಾಸಗಳಿಂದ ಆರೋಗ್ಯ ಹೇಗೆ ಹಾಳಾಗುತ್ತೆ, ಮನಸ್ಥಿತಿ ಹೇಗೆ ಹೇಗೆ ಹಾಳಾಗುತ್ತೆ, ಮತ್ತು ಜೀವನ ಕೂಡ ಹೇಗೆ ಹಾಳು ಮಾಡ್ಕೋತೀವಿ ಅನ್ನೋದು ಸಾಕಷ್ಟು ಉದಾಹರಣೆಗಳ ಮೂಲಕ, ಕತೆಗಳ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಇನ್ನೂ ನಿಮ್ಮ ಹತ್ರ ಸಾಕಷ್ಟು ಮಾತಾಡಬೇಕು, ವಿಷಯಗಳನ್ನು ತಿಳ್ಕೊಬೇಕು, ಆದರೆ ಸಮಯದ ಅಭಾವ ಇರೋದ್ರಿಂದ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾತುಕತೆಯನ್ನು ಮುಂದುವರ್ಸೋಣ. ನಮಸ್ತೆ.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಕೆ, ನಮ್ಮ ಜೀವನವನ್ನ ಒಂದು ಉತ್ತಮ ಸ್ಥಿತಿಯಲ್ಲಿ ತಗೊಂಡು ಹೋಗೋದಕ್ಕೆ ಒಂದು ಒಳ್ಳೆ ಅಭ್ಯಾಸ ಎಷ್ಟು ಮುಖ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು. ಕೆಟ್ಟ ಅಭ್ಯಾಸಗಳನ್ನ ನಾವು ಪ್ರಾಕ್ಟೀಸ್ ಮಾಡ್ಕೊಳ್ಳೋದು ತುಂಬ ಈಸಿ, ಆದರೆ ಅದನ್ನ ಬಿಟ್ಟು ಒಳ್ಳೆ ಅಭ್ಯಾಸ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಜೀವನದಲ್ಲಿ ಒಂದು ಒಳ್ಳೆ ಮಟ್ಟಕ್ಕೆ ತಲುಪಬಹುದು ಅಂತ ಹೇಳ್ಬಿಟ್ಟು ಇಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.